ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಕು ಬಹುಪದೋಕ್ತಿಗಳು, polynomials ಮೇಲೆ TETಯಲ್ಲಿ ಕ್ವಶನ್ ಬರದೇ ಇರೋದಿಲ್ಲ, ಖಂಡಿತ ಬಂದೇ ಬರುತ್ತೆ. ಈ ಟಾಪಿಕ್ ಮೇಲೆ ನೀವು ಪ್ರಿಪೇರ್ ಆದ್ರಿ ಅಂದರೆ ಖಂಡಿತ ನಿಮಗೆ ಅಂಕಗಳು ಮಿಸ್ ಆಗೋದಿಲ್ಲ. ಹಾಗಾಗಿ ಬಹುಪದೋಕ್ತಿಗಳನ್ನು ನಾನಿಲ್ಲಿ ತೊಗೊಂಬಂದಿದ್ದೀನಿ. ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳಾಗಿರ್ಬೋದು ಅಥವಾ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, TET, GPSTR ಈ ಎಲ್ಲಿರ್ತಕ್ಕಂತಹ ಪ್ರಮುಖ ಮತ್ತು ಸಾಕಷ್ಟು ಸಮಯವನ್ನು ತಿನ್ನುವಂತಹ ಲೆಕ್ಕಗಳನ್ನು ನಾನು ತೊಗೊಂಬಂದಿದ್ದೀನಿ. ಸೊ ಇವುಗಳನ್ನು ಖಂಡಿತ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, so let us start the video.
Subscribe ಮಾಡದಲ್ಲೇ ವಿಡಿಯೋಗಳನ್ನು ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನೋಟಿಫಿಕೇಷನನ್ನು ಮೊದಲು ಪಡೀರಿ. ಓಕೆ, ನೋಡೋಣ ಬಹುಪದೋಕ್ತಿಗಳಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳು ಬರ್ಬೋದು ಅಂತ. ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆ, the root of the given equation is ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎಕ್ಸ್ನ ಬೆಲೆ ಏನು ಅನ್ನೋದನ್ನು ನಾವಿಲ್ಲಿ ಪರೀಕ್ಷೆ ಮಾಡಬೇಕು. ಅಂದರೆ p of x is equal to 0 ಬರಬೇಕು. ಸೊ ಓಕೆ, ಈ ಒಂದು ವ್ಯಾಲ್ಯೂಸನ್ನು ನಾವಿಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಸೊ ಯಾವ ವ್ಯಾಲ್ಯೂಗೆ 0 ಬರುತ್ತೋ so that is the answer. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಡೈರೆಕ್ಟಾಗಿ ಶೂನ್ಯತೆ ಅಂತ ಹೇಳಿದ ತಕ್ಷಣ 3x plus 1 is equal to 0 ತೊಗೊಳ್ತೀನಿ. So 3x is equal to -1, so x is equal to -1/3 ಆಗುತ್ತೆ. ಸೊ ನೋಡಿ, ಈ ಥರ ನೀವೇನು ಮಾಡ್ಬೋದು, ಪರೀಕ್ಷೆಯಲ್ಲಿ ಬೇಗನೆ ಉತ್ತರವನ್ನು ಕಂಡುಹಿಡಿಬೋದು. ಸೊ ಅಥವಾ ನೀವು ಅದನ್ನು ಒಂದೊಂದನ್ನೇ ಅಪ್ಲೈ ಮಾಡ್ತಾ ಹೋದರೆ p of 1/3, so ಇದನ್ನು ನೀವು 3 into 1/3 plus 1 that is equal to 1 plus 1 ಅಂದರೆ 2 ಆಗುತ್ತೆ. ಸೊ ಇದು ಬರಲ್ಲ. ಸೊ ಆ ರೀತಿಯಾಗಿ ನೀವು ಚೆಕ್ ಮಾಡ್ತಾ ಹೋದ್ರಿ ಅಂದರೆ you get, ನಿಮಗೆ ಟೈಮು ತುಂಬ ಕನ್ಸ್ಯೂಮ್ ಆಗುತ್ತೆ. ಸೊ ಆ ರೀತಿ ಮೆಥಡ್ ಮಾಡಬೇಡಿ. ಸೊ ಈ ಥರ ಸಿಂಪಲ್ ಮೆಥಡನ್ನು ನೀವು ಪರೀಕ್ಷೆಯಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ಲೆಕ್ಕ ನೋಡೋಣ. ಈ ಥರ ಇದೆ. ಈ ರೀತಿಯಾದ ಪ್ರಶ್ನೆಗಳು ಕೂಡ ನಿಮಗೆ ಬರ್ಬೋದು. ಸೊ ಮೇಯ್ನಲ್ಲಿ ಟೈಮನ್ನು ನಿಮಗೆ ಕಿಲ್ ಮಾಡಲಿಕ್ಕೆ ಅಂದರೆ ಕನ್ಸ್ಯೂಮ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಪ್ರಶ್ನೆ ಈ ಥರ ಇದೆ, x cube plus 3x square plus 2 3x plus 1 ಅನ್ನು ಎಕ್ಸ್ ಪ್ಲಸ್ 1ರಿಂದ ಭಾಗಿಸಿದಾಗ ಸಿಗುವ ಶೇಷ ಅಂತ. ಸೊ ಇದರಿಂದ ನೀವು ಇದನ್ನು ಡಿವೈಡ್ ಮಾಡಿ ನಿಮಗೆ ಶೇಷ ಸಿಗುತ್ತೆ, ಅದನ್ನು ಬರ್ಕೋಬಹುದು. ಅಥವಾ ಇನ್ನೂ ಸಿಂಪಲ್ ಮೆಥಡ್ ಅಂದರೆ ಶೇಷ ಪ್ರಮೇಯವನ್ನು ಹಾಕ್ಬೋದು. ಸೊ ಎರಡನ್ನೂ ತಿಳಿಸ್ಕೊಡ್ತೀನಿ, ನಿಮ್ಗೆ ಯಾವುದು ಪರೀಕ್ಷೆಯಲ್ಲಿ ಈಸಿ ಅನ್ಸುತ್ತೆ ಅದನ್ನು ನೀವು ಮಾಡ್ಬೋದು. ಮೊದಲು ದೀರ್ಘ ವಿಧಾನ ಹೇಳ್ತೇನೆ. ಸೊ ಎಕ್ಸ್ ಪ್ಲಸ್ 1ರಿಂದ ನಾವು ಭಾಗಿಸ್ಬೇಕಂತೆ, ಭಾಗಿಸೋಣ. ಎಕ್ಸ್ ಕ್ಯೂಬ್, ಸೊ ಇದು okay, x cube plus 3x square plus 3x plus 1 ಅಂತ ಇದೆ, ಹೌದಲ್ಲ? ಇಲ್ಲಿ ಎಕ್ಸ್ ಕ್ಯೂಬ್ ಇರೋದ್ರಿಂದ ಎಕ್ಸ್ ಸ್ಕ್ವೇರ್ ತಗೊಳ್ತೀನಿ. ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಏನಾಗುತ್ತೆ, ಎಕ್ಸ್ ಕ್ಯೂಬು, ಮತ್ತು ಪ್ಲಸ್ ಎಕ್ಸ್ ಇಂಟು 1 ಅಂದರೆ x square, x square into 1 ಅಂದರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದು ನೆಗೆಟಿವ್ ಸೈನ್ ಮಾಡ್ಕೊಳ್ತೀನಿ, ಚಿಹ್ನೆಗಳನ್ನು ಚೇಂಜ್ ಮಾಡ್ಕೊಂಡಾಗ ಪ್ಲಸ್ಸು ಮೈನಸ್ ಕ್ಯಾನ್ಸಲ್ ಆಗುತ್ತೆ. 3 ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋದರೆ ಇನ್ನು 2 ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ 3xನ್ನು ಹಾಗೆ ಇಳಿಸ್ಕೊಳ್ತೀನಿ. ಒಂದಕ್ಕೆ ಒಂದು ಸರಿನೇ ಒಂದನ್ನೇ ಇಳಿಸ್ಕೋಬೇಕು. ಇಲ್ಲಿ 2x square ಇದೆ, ಇಲ್ಲಿ ಬರೀ ಎಕ್ಸ್ ಇದೆ. ಪ್ಲಸ್ 2 ತೊಗೊಂಡು ಒಂದು ಎಕ್ಸ್ ತೊಗೊಂಡ್ರೆ 2 into x 2x square ಆಗುತ್ತೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ಸು 1 into 2x 2x ಆಗುತ್ತೆ. ಈಗ ಅಗೈನ್ ಚಿಹ್ನೆಗಳನ್ನು ಚೇಂಜ್ ಮಾಡ್ಕೊಳ್ತೀನಿ. ಪ್ಲಸ್ ಮೈನಸ್ ಇವು ಕ್ಯಾನ್ಸಲ್ ಆಗುತ್ತೆ. ಮೂರಲ್ಲಿ ಎರಡು ಹೋದರೆ ಒಂದು ಎಕ್ಸು ಪ್ಲಸ್ 1, ಇದನ್ನು ನಾನಿಲ್ಲಿ ಡೌನ್ ಮಾಡ್ಕೊಂಡಿದ್ದೀನಿ. ಕ್ಲಿಯರ್ ಆಯ್ತಲ್ಲ? ಸೊ ನೆಕ್ಸ್ಟ್ ನೋಡಿ, ಎಕ್ಸ್ ಪ್ಲಸ್ 1 ಇದೆ, ಪ್ಲಸ್ 1ರಿಂದ ಮಲ್ಟಿಪ್ಲೈ ಮಾಡಿದರೆ ಇಲ್ಲಿ ಕೂಡ ಎಕ್ಸ್ ಪ್ಲಸ್ 1 ಆಗುತ್ತೆ. ಸೊ ಮೈನಸ್ ಮಾಡಿದಾಗ 0 ಆಗುತ್ತೆ, ರೈಟ್? ಸೊ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಶೇಷ 0 ಬಂತು. It takes some time. ಇದು ಇದೇ ಲೆಕ್ಕ ಅಂತಲ್ಲ, ಇದೇ ಥರ ಬೇರೆ ಲೆಕ್ಕ ಬರ್ಬೋದು. ಟೈಮ್ ನಿಮಗೆ ಇಂಪಾರ್ಟೆಂಟ್. ಹಾಗಾಗಿ ಶೇಷ ಪ್ರಮೇಯ ನಿಮಗೆ ಗೊತ್ತಿತ್ತು ಅಂದರೆ ಭಾಳ ಸಿಂಪಲಾಗಿ ಮಾಡ್ಬೋದು. ಶೇಷ ಪ್ರಮೇಯ ಏನು ಹೇಳ್ತದೆ ಅಂದರೆ x plus 1 is equal to 0, then x is equal to minus 1. Put the value of x in the given equation, then you will get a remainder, right? So ಈ ಈಕ್ವೇಷನನ್ನು ಬರ್ಕೊಳ್ಳಿ. X cube plus 3x square plus 3x plus 1, ಹೌದಲ್ಲ? ಇಲ್ಲಿ ಎಕ್ಸ್ ಜಾಗದಲ್ಲಿ ಮೈನಸ್ 1 ಹಾಕೋಣ. ಮೈನಸ್ 1 ಹೋಲ್ ಕ್ಯೂಬ್ ಪ್ಲಸ್ 3 into minus 1 whole square plus 3 into minus 1 plus 1. Clear ಆಯಿತಾ? ಇಲ್ಲಿ ಮೈನಸ್ 1 ಬರುತ್ತೆ, ಯಾಕಂದರೆ ಘನ ಮೂಲ ಇದೆ. ಅಂದರೆ ಇದು ಈವನ್ ನಂಬರ್ ಇದ್ದರೆ ಪ್ಲಸ್ ಆಗಿಬಿಡುತ್ತೆ. ಸೊ ಇಲ್ಲಿ ಈವನ್ ನಂಬರ್ ಇರೋದ್ರೆ ಪ್ಲಸ್ ಆಗುತ್ತೆ. 1 ಮೂರಲೆ 3. ಓಕೆ, ಇದು ಮೈನಸ್ 3 ಪ್ಲಸ್ 1. ನೋಡಿ, ಈ 3 ಏನಾಗುತ್ತೆ, ಈ 3 ಜೊತೆಗೆ ಕ್ಯಾನ್ಸಲ್ ಆಗುತ್ತೆ, ಈ 1 ಈ 1 ಜೊತೆ ಕ್ಯಾನ್ಸಲ್ ಆಗುತ್ತೆ, ಉಳಿದಿದ್ದು ನಿಮಗೆ 0. ಸೊ ಈ ಮೆಥಡಲ್ಲಿ ನಿಮಗೆ ಫಾಸ್ಟಾಗಿ ಉತ್ತರ ಬಂತು. ಇದನ್ನು ನಾವು ರಿಮೈಂಡರ್ ಥಿಯರಮ್ ಅಥವಾ ಶೇಷ ಪ್ರಮೇಯ ಅಂತ ಕರಿತೀವಿ. ಸೊ ಸಾಕಷ್ಟು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಭಾಳ ಜನ ನನಗೆ ಹೇಳ್ತಾರೆ, ಸರ್ ಮ್ಯಾಥ್ಸ್ ಸಿಲೆಬಸ್ ಪ್ರಕಾರ ಇದೆಯಾ, ಹೆಂಗಿದೆ, TETಗೆ ಏನು ಓದಬೇಕು, GPSTRಗೆ ಏನು ಓದಬೇಕು ಅಂತ. ಸೊ ನೀವು ಯಾವುದೇ ಓದಿ ಎಲ್ಲನೂ ಸಿಲೆಬಸ್ ಸೇಮೆ. ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನು ಮೊದಲು ರೆಫರ್ ಮಾಡಿ, ನಂತರ ನೀವು ಬೇರೆ ಬೇರೆ ಬುಕ್ಗಳನ್ನು ಓದಬೇಕಾಗತ್ತೆ. ಸೊ ಎಷ್ಟು ನೀವು ಪರ್ಫೆಕ್ಟ್ ಆಗ್ತೀರಾ, ಎಷ್ಟು ಅದರಲ್ಲಿ ವರ್ಕ್ ಮಾಡ್ತೀರಾ, ಅದು ಇಂಪಾರ್ಟೆಂಟ್. ಮತ್ತು ನನಗೆ ಸಾಕಷ್ಟು ಜನ ಕೇಳೋದು ಒಂದೇ ಪ್ರಶ್ನೆ, ಸರ್ ನಮಗೆ ಇಂಪಾರ್ಟೆಂಟಾಗಿ ಅಂದರೆ ತುಂಬ ಚೆನ್ನಾಗಿ ಅಂದರೆ ನೀವು ಬರೆದು ಪಾಸಾಗಿದ್ದೀರಾ ಸರ್, ನಮಗೂ ಐಡಿಯಾ ಕೊಡಿ, ನಮಗೂ ಪಾಸಾಗಲಿಕ್ಕೆ ಹೆಲ್ಪ್ ಮಾಡಿ, ನಮ್ಗೆ ಟಿಪ್ಸ್ ಕೊಡಿ ಅಂತ. ಸೊ ನೀವು ವಿಡಿಯೋದಲ್ಲಿ ಮಧ್ಯೆ ಮಧ್ಯೆ ನಾನು ಯಾವಾಗಲೂ ನಿಮಗೆ ಹೇಳ್ತಾನೆ ಇರ್ತೀನಿ ಹೇಗೆ ವರ್ಕ್ ಮಾಡಬೇಕು ಏನು ಅಂತ. ಸೊ ಅದನ್ನು ನೀವು ಕೇಳ್ಕೊಂಡು ಫಾಲೋ ಅಪ್ ಮಾಡಿದರೆ ಖಂಡಿತ ನೀವು ಕೂಡ ಸಕ್ಸಸ್ ಆಗೇ ಆಗ್ತೀರಾ. ಸೊ ಪ್ರಶ್ನೆ ಈ ಥರ ಇದೆ, ರೀತಿಯಲ್ಲಿ ಮಾಡ್ಬೋದು ನೋಡಿ.
ಕೂಡ ಅದೇ ಮುಂದಿಂದು.
ನಿಮ್ಮ ಪ್ರಾಕ್ಟೀಸ್ಗೋಸ್ಕರ ಇನ್ನೊಂದು ಲೆಕ್ಕ ಇದು. X cube minus a x square plus 6x minus a ಅನ್ನು ಎಕ್ಸ್ ಮೈನಸ್ ಎನಿಂದ ಭಾಗಿಸಿದಾಗ ಸಿಗುವ ಶೇಷವನ್ನು ಕಂಡುಹಿಡಿಯಿರಿ. ಇಲ್ಲಿ ಆಪ್ಷನ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇಲ್ಲ ಅಂದರೆ ನಿಮ್ಮ ಟೈಮ್ ಇಲ್ಲ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ ಅಂತ ಯಾವುದೋ ಒಂದು ಟಿಕ್ ಹಾಕಿ ಬಂದುಬಿಡ್ತೀವಿ. ಸೊ ಆ ರೀತಿ ಆಗಬಾರ್ದು. ಇಲ್ಲಿ ನೀವು ಡೈರೆಕ್ಟಾಗಿ ಶೇಷ ಪ್ರಮೇಯವನ್ನು ಬಳಕೆ ಮಾಡಿ. ಅಂದರೆ x minus a is equal to 0, then x is equal to a ಆಗುತ್ತೆ, ಹೌದಲ್ಲ? Put the value of x in the given equation.
ಅಂದರೆ x cube minus a x square plus 6x minus a equals 0 ಆಗುತ್ತೆ, ಹೌದಲ್ಲ? ಇದನ್ನು ಹಾಕಿ ಅದಕ್ಕೆ ಎ ಜಾಗದಲ್ಲಿ ಅಂದರೆ ಎಕ್ಸ್ ಜಾಗದಲ್ಲಿ ಎ ಹಾಕಿದರೆ a cube minus a into a square plus 6 into a minus a equals 0, ಹೌದಲ್ಲ? ಸೊ ಈಗ ಏನಾಗುತ್ತೆ ಇದು ಎ ಕ್ಯೂಬ್ ಹಾಗೆ ಬರಿತೀನಿ, ಮೈನಸ್ ಎ ಕ್ಯೂಬ್ ಆಗುತ್ತೆ ಇದು, ಪ್ಲಸ್ 6a ಹಂಗೆ ಇರಲಿ, minus a equals 0, right. ಈಗ ನೀವು ಇದು 0ಗೆ ನೀವು ಈಕ್ವೇಟ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಇಲ್ಲೇ ನಿಮ್ಗೆ ಉತ್ತರ ಸಿಗುತ್ತೆ. A cube a cube cancel ಆಗುತ್ತೆ, 6a minus a ಅಂದರೆ 5a ಬರುತ್ತೆ. So this is your answer, means 5a is the remainder. ಶೇಷ ಎಷ್ಟು ಅಂತ ಹೇಳಿದ್ರೆ ಅದು 5a ಆಗಿರುತ್ತೆ. ಸೊ ಇಷ್ಟೇ, ಭಾಳ ಸಿಂಪಲ್. ನಿಮಗೆ ಟೈಮ್ ಉಳಿಯೋದಕ್ಕೆ ಭಾಳಷ್ಟು ಈಸಿಯಾಗಿ ನೀವು ಲೆಕ್ಕಗಳನ್ನು ಸಾಲ್ವ್ ಮಾಡ್ಬೋದು. ಅಕ್ಯುರೇಸಿ ಕೂಡ ಭಾಳ ಇಂಪಾರ್ಟೆಂಟ್, ಅದನ್ನು ಮಾತ್ರ ನೀವು ಮಿಸ್ ಮಾಡ್ಕೊಳ್ಳೋಂಗಿಲ್ಲ. ಮುಂದಿನ ಪ್ರಶ್ನೆ, ಈ ರೀತಿಯಾದ ಪ್ರಶ್ನೆಗಳು ಕೂಡ ನಿಮಗೆ ಬರ್ಬೋದು. ಇದ್ರ ಮೇಲೆ ನೋಡಿ, x square plus x plus k ಇನ ಅಪವರ್ತನ ಎಕ್ಸ್ ಮೈನಸ್ 1 ಆದರೆ ಕೆನ ಬೆಲೆ ಏನು ಅಂತ ಕೇಳಿದ್ದಾರೆ. ಸೊ ಸಾಕಷ್ಟು ಜನ ಕೇಳ್ತಾರೆ, ಸರ್ ನಾವು ಯಾವ ಬುಕ್ ಓದಬೇಕು, ಯಾವ ಬುಕ್ ಓದಬೇಕಂತ. ಸೊ 9th 8th 9th 10th ಬುಕ್ಕಿಂದ ನಾನು ಈ ಲೆಕ್ಕಗಳನ್ನು ತೊಗೊಂಡಿದ್ದೀನಿ. ಸೊ ಭಾಳ ಜನ ಹೇಳ್ತಾರೆ, ಸರ್ ಎಲ್ಲಿದ್ದಾವೆ, ಹೆಂಗೆ ತೊಗೋಬೇಕು, ನೀವು ಚೆನ್ನಾಗಿ ಮಾಡ್ತೀರಾ ಅಂತ. ಸೊ ನೀವು ಕೂಡ ಚೆನ್ನಾಗಿ ಓದ್ಬೋದು. ಅದಕ್ಕೆ ನಾನು ಸೋರ್ಸ್ ಕೂಡ ಹೇಳ್ತಾ ಇದ್ದೀನಲ್ಲ, go to the high school text books, especially this is in a 9th standard. ಅಲ್ಲಿ ನಿಮಗೆ ಈ ಪಾಠದಲ್ಲಿ ಬರುವಂಥ ಪ್ರಶ್ನೆನ ನಾನು ತೊಗೊಂಡಿದ್ದೀನಿ. ನಾನೇ ಆಪ್ಷನ್ಸನ್ನು ಕ್ರಿಯೇಟ್ ಮಾಡಿ ನಿಮಗೆ ಒಂದು ಕ್ಯೂರಿಯಾಸಿಟಿಗೋಸ್ಕರ ಕೊಟ್ಟಿದ್ದೀನಿ. ಈಗ ನಾನು ಇಷ್ಟು ಹೇಳ್ತಿದ್ದೀನಿ ಅಂದಾಗ ನೀವು ಲೆಕ್ಕವನ್ನು, ಅದು ವಿಡಿಯೋ ಪಾಸ್ ಮಾಡಿ ನೀವು ಲೆಕ್ಕ ಮಾಡಿ ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡ್ಬೋದು. So that is what your time, ಅದು ನಿಮ್ಮ ಟೈಮು. ಅಥವಾ ವಿಡಿಯೋನ ಓಡಿಸಿ ನೀವು ಆನ್ಸರನ್ನು ನೋಡ್ಕೋಬೋದು. ಭಾಳಷ್ಟು ಜನ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಹಾಗೆ ಇಟ್ಕೊಂಡ್ಬಿಡ್ತಾರೆ. So that is left to you. ನೀವು ಒಂದು ಸರಿ ಇದನ್ನು ವರ್ಕ್ ಮಾಡಿದ್ರಿ ಅಂದರೆ ಮತ್ತೆ ಈ ಚಾಪ್ಟರ್ನ ಓದಬಾರ್ದು, ಆ ರೀತಿಯಾಗಿ ಪರ್ಫೆಕ್ಟ್ ಆಗಬೇಕು. ಸೊ that is my, ನಾನು ಯಾವ ರೀತಿ ಪ್ರಿಪೇರ್ ಆಗ್ತೀನಿ ಅದು ನನ್ನ ಸ್ಟೈಲ್ ಅದು. ಸೊ ನೀವು ಯಾವ ರೀತಿ ಓದ್ತೀರಿ ನಿಮಗೆ ಬಿಟ್ಟಿದ್ದು. ನೋಡಿ, ಈಗ ಇದರಿಂದ ಇದು ಇದರ ಅಪವರ್ತನ ಅಂತ ಕೊಟ್ಟಿದ್ದಾರೆ ಅಂದಾಗ x minus 1 is equal to 0. So put x is equal to 1 ಅಂದರೆ ಎಕ್ಸ್ is equal to 1 ನಾವು ಇಲ್ಲಿ ಹಾಕಿದಾಗ the value become the ಶೇಷ 0 ಆಗಿರುತ್ತೆ 100%. ನಿಮ್ಗೆ ಗೊತ್ತಿದೆ ಶೇಷ ಪ್ರಮೇಯ ಪ್ರಕಾರ ಫ್ಯಾಕ್ಟರ್ ಥಿಯರಮ್ ಅಂತ ಏನು ಕರಿತೀವಿ, remainder theorem, factor theorem, that is equal to 0 when put x ಜಾಗದಲ್ಲಿ 1 ಸ್ಕ್ವೇರ್ ಪ್ಲಸ್ 1 ಪ್ಲಸ್ ಕೆ ಈಕ್ವಲ್ಸ್ 0, ಹೌದಲ್ಲ? ಸೊ ಇಲ್ಲಿ ನನಗೆ 1 ಸ್ಕ್ವೇರ್ ಅಂದರೆ 1, 1 ಪ್ಲಸ್ 1 ಅಂದರೆ 2 ಪ್ಲಸ್ ಕೆ ಈಕ್ವಲ್ಸ್ 0. ಸೊ ನನಗೆ ಕೆ ಅಷ್ಟೇ ಬೇಕು, ಮೈನಸ್ 2 ನೋಡಿ. So the value is -2, ಅಂದರೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇಷ್ಟೇ ನಿಮ್ಗೆ ಗೊತ್ತಿರಬೇಕು. ಇದನ್ನು GPSTR ಅಲ್ಲಿ ಪರೀಕ್ಷೆಯಲ್ಲಿ ಕೊಡೋದಾದರೆ ಸ್ವಲ್ಪ ಡೀಟೇಲ್ ಆಗಿ ಬರೀಬೇಕು, ಓಕೆನಾ? ಸೊ ಈ ಥರ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಸ್ಟೆಪ್ಸ್ ಎಲ್ಲ ಇತ್ತು ಅಂದರೆ ಖಂಡಿತ ನಿಮಗೆ ಅಂಕಗಳು ಬರುತ್ತೆ. ಇಲ್ಲ ಯಾವುದೇ ಆಪ್ಷನ್ಸ್ ಇರಲ್ಲ, ಬಟ್ ಇಷ್ಟು ಮಾತ್ರ ಇರುತ್ತೆ, ಓಕೆನಾ? Go to the next. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5.
12x² - 7x + 1ರ ಅಪವರ್ತನಗಳು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಪವರ್ತನಗಳನ್ನು ಕೊಟ್ಟಿದ್ದಾರೆ, ಏನಿಲ್ಲ, ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಸ್ವಲ್ಪ ಲಿಟ್ಲ್ ಬಿಟ್ ಸ್ಮಾಲ್ ಚೇಂಜಸ್ ಮಾಡಿ ನಿಮಗೆ ವ್ಯಾಲ್ಯೂಸನ್ನು ಕೊಟ್ಟಿದ್ದಾರೆ. ನೋಡಲಿಕ್ಕೆ ಎಲ್ಲ ಒಂದೇ ಥರನೇ ಕಾಣಿಸ್ತದೆ. ಇವುಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನೀವು ಡೈರೆಕ್ಟಾಗಿ ಅಪವರ್ತನವನ್ನು ಮಾಡಲಿಕ್ಕೆ ಟ್ರೈ ಮಾಡಿ. 12x² - 7x + 1, ಇಲ್ಲಿ ಎರಡು ಮಲ್ಟಿಪ್ಲೈ ಮಾಡಿದರೆ 12x² ಆಗುತ್ತೆ. 4 3 12, ಇಲ್ಲಿ ಮೈನಸ್ ಹಾಕಿ, ಇಲ್ಲಿ ಮೈನಸ್ ಹಾಕಿ, minus into minus plus. So ಹಾಗಾಗಿ 7 ಜಾಗದಲ್ಲಿ 4 3 ಬರೀಬೋದಲ್ಲ. 12x² - 4x - 3x + 1. ಓಕೆನಾ? ಈಗ ನೋಡಿ, ಇವೆರಡರಲ್ಲಿ 4xನ ಕಾಮನ್ ತೆಗೆದ್ರೆ 4 3 12, 1x ಉಳಿತು, ಮೈನಸ್ 1. ಇಲ್ಲಿ ಮೈನಸ್ 1ನ್ನು ಕಾಮನ್ ತೆಗೆದ್ರೆ 3x - 1 ಆಗುತ್ತೆ. ಯಾಕೆಂದರೆ 3x - 1 ಯಾಕೆ ತೆಗೆದಿದ್ದೀನಿ ಅಂದರೆ, ಅಲ್ಲಿ ನೋಡಿ ಇಲ್ಲಿ ಮೈನಸ್, ಇಲ್ಲಿ ಆಲ್ರೆಡಿ 3x - 1 ಇದೆ, ಇಲ್ಲೂ 3x - 1 ಇದೆ, ನಿಮ್ಗೆ ಗೊತ್ತಾಗತ್ತೆ. ಸೊ ಎಗೈನ್ 3x - 1ನ ನಾನು ಕಾಮನ್ ತೆಗೆದ್ರೆ ಸೊ 4x - 1 ಉಳೀತದೆ. ಸೊ 4x - 1 clear ಆಯ್ತಲ್ಲ? ಇದು ನಿಮ್ಗೆ ಗೊತ್ತಿದೆ ಈ ಲೆಕ್ಕ, ಯಾವುದೇ ಕಾರಣಕ್ಕೂ ನಿಮ್ಗೆ ಅಷ್ಟೊಂದು ರಿಸ್ಕ್ ಅನಿಸಲ್ಲ. So this is in option D, clear? ಹಾಗಾಗಿ ಯಾವುದೇ ಉತ್ತರಗಳನ್ನು ಹುಡುಕುವಂಥ ಸಂದರ್ಭ ಇಲ್ಲ ಇಲ್ಲಿ. ಸೊ ನೀವು ಆಪ್ಷನ್ಸ್ ನೋಡಿಕೊಂಡು ಅವ್ನು ಮಲ್ಟಿಪ್ಲೈ ಮಾಡಿಕೊಂಡು ಆ ರೀತಿ ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಉತ್ತರವನ್ನು ಕಂಡುಹಿಡ್ಕೋಬಹುದು. Go to the next one. ಪ್ರಶ್ನೆ ಈ ಥರ ಇದೆ. ಇವೊಂದು ಸ್ವಲ್ಪ ಡಿಫ್ರೆಂಟ್ ಆದ ಪ್ರಶ್ನೆಗಳು. 5x - 4y + 8 = 0, 7x + 6y - 9 = 0. ಈ ಸಮೀಕರಣಗಳು ಪರಸ್ಪರ ಏನಾಗಿದ್ದಾವೆ? ಐಕ್ಯಗೊಂಡಿವೆ, ಛೇದಿಸುತ್ತವೆ, ಸಮಾನಾಂತರವಾಗಿವೆ, ಯಾವುದೂ ಅಲ್ಲ ಅಂತ ಇದೆ. ಸೊ ಐಕ್ಯಗೊಂಡ್ರೆ ಏನು ರೂಲು, ಛೇದಿಸಿದರೆ ಏನು ರೂಲು, ಸಮಾನಾಂತರವಾಗಿದ್ದರೆ ಏನು ರೂಲು, ಇವನ್ನ ನೀವು ಕಲಿಬೇಕಾಗುತ್ತೆ, ಬಹಳ ಇಂಪಾರ್ಟೆಂಟ್ ಇವು. ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಸಮೀಕರಣಗಳನ್ನು ಬರ್ಕೊಳ್ಳೋಣ ಮೊದಲು. ಅಂದರೆ ಇಲ್ಲಿ ಕೊಟ್ಟಿರುವಂಥ ಸಮೀಕರಣ ಏನಿದೆಯಲ್ಲ ಅದು ಯಾವ ರೂಲ್ ಪ್ರಕಾರ ಇದೆ ಅಂತಂದರೆ ಇದು a1 b1 c1, ಅಂದರೆ a1 is equal to 5, b1 is equal to -4, c1 is equal to 8. ಅದೇ ಥರನೇ ಇಲ್ಲಿ a2 ಎಷ್ಟು 7, b2 6, c2 -9. So ನಮ್ಗೆ ಗೊತ್ತಿದೆ a1 by a2, ಆಮೇಲೆ b1 by b2, c1 by c2. ಇವನ್ ಕಂಡುಹಿಡಿದು ಬಿಡೋಣ, ಆಮೇಲೆ ನಿಮಗೆ ಹೇಳ್ತೀನಿ ನಾನು ಯಾವ ರೀತಿ ಅಂತ. ಸೊ a1 ಅಂದರೆ 5/7, okay, and this is -4/6 and this is 8 by -9, ಓಕೆನಾ? ಸೊ ಇಲ್ಲಿ ನೋಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು ನೋಡಿದ ತಕ್ಷಣವೇ. ಸೊ ಫಸ್ಟ್ ಇವೆರಡನ್ನೇ ನೋಡಿದ್ರೆ these are not equal, right? So these are not equal ಅಂದರೆ ಅರ್ಥ ಈ ಒಂದು ಸಮೀಕರಣಗಳು ಏನಾಗಿದ್ದಾವೆ ಅಂತ ಅರ್ಥ ಅಂತಂದರೆ ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ.
ಕ್ಲಿಯರ್ ಆಯಿತಾ? ಒಂದು ಬಿಂದುವಿನಲ್ಲಿ ಅವು ಛೇದಿಸುತ್ತವೆ. ಸೊ ಹಾಗಾದರೆ ಸರ್ ಬೇರೆ ಬೇರೆ ಯಾವ್ಯಾವ ಬರ್ಬೋದು? ಎಲ್ಲವೂ ಸಮ ಇದ್ದರೆ ಏನಾಗುತ್ತೆ ಸರ್ ಅಂತಂದರೆ ಐಕ್ಯಗೊಂಡಿವೆ ಅಂತ ಅರ್ಥ. So this is equal to this one, a1 by a2 is equal to b1 by b2 is equal to c1 by c2. ಇವೆಲ್ಲ ಸೇಮ್ ಇದ್ದರೆ ಏನಾಗಿದ್ದಾವೆ ಅಂತ ಅರ್ಥ? ಐಕ್ಯಗೊಂಡಿವೆ ಅಂತ ಅರ್ಥ ಆಗುತ್ತೆ. ಕ್ಲಿಯರ್ ಆಯಿತಾ? ಅಥವಾ a1 by a2 is equal to b1 by b2, this is not equal to c1 by c2. ಅಂದರೆ ಇವೆರಡು ಸಮ, ಬಟ್ ಇದಕ್ಕೆ ಸಮ ಇಲ್ಲ ಅಂತ ಹೇಳಿದರೆ ಸಮಾನಾಂತರವಾಗಿವೆ ಅಂತ ಅರ್ಥ. ಸೊ ನೀವು ನೋಟ್ ಮಾಡ್ಕೊಳ್ಳಿ, 9ನೇ ತರಗತಿ ಬುಕ್ಕಲ್ಲಿ ಅಥವಾ SSLC ಬುಕ್ಕಲ್ಲಿ ನಿಮಗೆ ಸಿಗುತ್ತೆ. ಮುಂದಿನ ಲೆಕ್ಕಗಳನ್ನು ನಾನು ತಿಳಿಸ್ತೀನಿ. ಸೊ ಕ್ಲಿಯರ್ ಆಯ್ತಲ್ಲ? ಸೊ ನಾನು ಹೇಳಿದ್ದನ್ನು ನೀವು ನೋಟ್ ಮಾಡ್ಕೋಬೇಕು, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗತ್ತೆ. ಸೊ ಹೇಳೋದಕ್ಕಿಂತ ಒಂದು ಲೆಕ್ಕ ಮಾಡಿಬಿಡೋಣ, ಬೇರೆ ಬೇರೆ ಥರ ಟೈಪು. ಇಲ್ಲಿ ಎರಡು ಸಮೀಕರಣಗಳು ಕೊಡಿದೆ, ಇವು ಪರಸ್ಪರ ಐಕ್ಯಗೊಂಡಿವೆ, ಛೇದಿಸಿವೆ, ಸಮಾನಾಂತರವಾಗಿ ಯಾವುದೂ ಅಲ್ಲ. ಸೇಮ್ ನಾನು ಆಗಲೇ ಹೇಳಿದ್ನಲ್ಲ, a1 by a2, b1 by b2, c1 by c2 ಮಾಡೋಣ. a1 by a2 9 by 18 ನೋಡಿ, 3 by 6 and 12 by 24. ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲೇ ಬರೆದು ಬಿಡೋದು ಒಳ್ಳೆಯದು, ಹೌದಲ್ಲ? ಸೊ ಆಲ್ಮೋಸ್ಟ್ ಆಲ್ ಇವೆಲ್ಲವೂ ಈಕ್ವಲ್ ಇದ್ದಾವೆ. ಯಾಕೆ ನೋಡಿ, ಒಂಬತ್ತೊಂದಲೇ ಒಂಬತ್ತೆರಡಲೆ 1/2 ಆಯಿತು, ಮೂರೊಂದಲೇ ಮೂರೆರಡಲೆ ಇದು ಕೂಡ 1/2 ಆಯಿತು, ಹನ್ನೆರಡೊಂದಲೇ ಹನ್ನೆರಡೆರಡಲೆ ಅಥವಾ 1/2 ಆಯಿತು. ಸೊ 1/2 1/2 ಎಲ್ಲವೂ ಸಮ ಇದ್ದರೆ, ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಆಲ್ are equal ಅಂದರೆ ಐಕ್ಯಗೊಂಡಿವೆ ಅಂತ ಅರ್ಥ. ಏನಂತ ಅರ್ಥ? ಅವು ಐಕ್ಯಗೊಂಡಿವೆ. ಕ್ಲಿಯರ್ ಆಯ್ತಲ್ಲ? ಸೊ ಒಂದು ಮೆಥಡ್, ಇನ್ನೊಂದು ಲೆಕ್ಕ ಮಾಡಿಬಿಡೋಣ. ಸೊ ಇಲ್ಲಿ ಕೊಟ್ಟಿದ್ದಾರೆ 8ನೇ ಲೆಕ್ಕ. ಏನಪ್ಪ ಇದು ಅಂದರೆ, ಈ ಎರಡು ಸಮೀಕರಣಗಳು ಪರಸ್ಪರ. ನಾನು ಆಪ್ಷನ್ಸ್ ಬರೋದಿಲ್ಲ, ಯಾಕೆ ಅಂತ ನಿಮ್ಗೆ ಗೊತ್ತಿದೆ. ಈಗ ಆಲ್ರೆಡಿ ನಮ್ಗೆ ರೂಲ್ ಗೊತ್ತಾದ ಮೇಲೆ ಮತ್ತಷ್ಟು ಟೈಮ್ ವೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಗೊತ್ತಿದೆಯಲ್ಲ, a1 by a2, b1 by b2, c1 by c2 ಬರ್ಕೊಂಬಿಡೋದು. ಕ್ಲಿಯರಾ? ಸೊ ಈಗ ಏನು ಮಾಡೋದು, ಅವನ್ನ a1 by a2 6/2 hockey, 3 -3 by -1 hockey, 10/9 ಹಾಕಿ ನೋಡಿ, ಗೊತ್ತಾಗುತ್ತೆ ನಿಮಗೆ. 10/9 -3 by -1 6/2. So ಈಗ ಇವನ್ನ ಏನಾಯಿತು, ಇವು ಇವನ್ನ ಚೆಕ್ ಮಾಡೋದಾದರೆ 2 1s 2 3s, ಓಕೆನಾ? ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. So 3 equals 3 and this is not equal to 9 by 10 by 9, right? ಹೌದಲ್ಲ? ಸೊ ಇಲ್ಲಿ ಇವೆರಡು ಸಮ, ಬಟ್ ಇದು ಸಮ ಅಲ್ಲ ಅಂತ ಬಂತು. ಸೊ ಇದು ಏನು ಕಂಡೀಷನನ್ನು ತೋರಿಸುತ್ತಪ್ಪ ಅಂತಂದರೆ, ಈ ಎರಡು ಸಮೀಕರಣಗಳು ಏನಾಗಿದ್ದಾವೆ ಅಂತ ಅರ್ಥ, ಪರಸ್ಪರ ಸಮಾನಾಂತರವಾಗಿವೆ. ಏನಾಗಿದ್ದಾವೆ? ಸಮಾಂತರವಾಗಿವೆ, ಸಮಾನಾಂತರವಾಗಿವೆ. ಕ್ಲಿಯರ್ ಆಯಿತಾ? ಸೊ ಇಷ್ಟೇ. ಸೊ ಸಮಾಂತರವಾಗಿವೆ ಅಂತ ಹೇಳಿ ನೀವು ಆಯ್ಕೆ ಮಾಡ್ಕೊಳ್ಬೋದು ಆಪ್ಷನ್ಸಲ್ಲಿ, ಅಂದರೆ ಯಾವ ರೀತಿಯಾದ ಒಂದು ಗುಣಧರ್ಮಗಳನ್ನು ಹೊಂದಿರ್ತವೆ ಅಂತ. ಇದು ಬಿಟ್ಟು ಇನ್ನೇನು ಕೇಳ್ಬೋದು? ಅದೇನೋ ಸರ್ ಸ್ಥಿರವಾಗಿವೆ, ಅಸ್ಥಿರವಾಗಿವೆ, ಅವಲಂಬಿತ ಅದೇನೋ ಇತ್ತಲ್ಲ ಅದನ್ನು ಹೇಳ್ಕೊಡಿ ಅಂದರೆ, ಸೊ ಅದು ಒಂದು ಲೆಕ್ಕಗಳನ್ನು ಮಾಡೋಣ ಈಗ. ಎಸ್, ಇಲ್ಲಿ ನೋಡಿ, A1x plus b1y plus c1 is equal to 0, a2x plus b2y plus c2 is equal to 0 ಎಂಬ ರೇಖಾತ್ಮಕ ಸಮೀಕರಣಗಳ ಜೋಡಿ a1 by a2 is not equal to b1 by b2 ಆದರೆ ಏನಾಗಿರುತ್ತೆ ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ, ಲೆಕ್ಕನೇ ಕೊಟ್ಬಿಟ್ಟಿದ್ದಾರೆ, ಒಂದು ಎಕ್ಸಾಂಪಲ್ ಕೂಡ ಕೊಟ್ಟುಬಿಟ್ಟಿದ್ದಾರೆ. A1 by a2 is not equal to b1 by b2 ಆದರೆ ಏನಾಗತ್ತೆ ಅಂತ ಕೇಳಿದ್ದಾರೆ. ಸೊ ತುಂಬ ಸಿಂಪಲ್, ಆ ಸಮೀಕರಣ ಸ್ಥಿರವಾಗಿದೆ ಅಂತ ಅರ್ಥ. ಏನಾಗಿದೆ ಅಂತ ಅರ್ಥ? ಸ್ಥಿರವಾಗಿದೆ ಅಂತ. ಸರ್ ಹಾಗಾದರೆ ಅಸ್ಥಿರ ಆಗಿದ್ದರೆ ಏನು ಸರ್? ಇದಕ್ಕೊಂದು ಹೇಳಿ ಕಂಡೀಷನ್ ಅಂತಂದರೆ ನೋಡಿ, a1 by a2 is equal to b1 by b2 not equal to c1 by c2. ಇದು ಅಸ್ಥಿರವಾಗಿದ್ದರೆ, ಜೋಡಿಗಳು ಏನಾಗಿದ್ದರೆ ಅಸ್ಥಿರವಾಗಿದ್ದರೆ. ಇನ್ನು ಅವಲಂಬಿತ ಮತ್ತು ಸ್ಥಿರವಾಗಿದ್ದರೆ ಅಂತ ಕೊಟ್ಟರೆ ಎಲ್ಲವೂ ಸಮವಾಗಿರ್ತವೆ. A1 by a2 is equal to b1 by b2 is equal to c1 by c2. So ಇದು ಸ್ಥಿರವಾಗಿವೆ, ಸ್ಥಿರವಾಗಿದ್ದರೆ not equal, a1 by a2 is not equal to b1 by b2. ಅಸ್ಥಿರವಾಗಿದ್ದರೆ a1 by a2 is equal to b1 by b2 but not equal to c1 by c2, ಅಂದರೆ ಇಲ್ಲಿ ಮಾತ್ರ. ಇನ್ನು ಅವಲಂಬಿತ ಮತ್ತು ಸ್ಥಿರ ಆಗಿದ್ದರೆ ಎಲ್ಲ ಈಕ್ವಲ್ ಅಂತ ತಿಳ್ಕೊಳ್ಳಿ. ಸೊ ಇಷ್ಟೇ, ಭಾಳ ಸಿಂಪಲ್. ಇದ್ರ ಮೇಲೆ ನಾನು ಲೆಕ್ಕಗಳನ್ನು ಜಾಸ್ತಿ ಮಾಡ್ಸೋಕೆ ಹೋಗಲ್ಲ, ಒಂದೇ ಒಂದು ಲೆಕ್ಕ ಟ್ರೈ ಮಾಡಿ. ಯಾಕೆಂದರೆ ಒಂದಾದರೂ ಲೆಕ್ಕ ಮಾಡಲಿಲ್ಲ ಅಂದರೆ ನಿಮ್ಗೆ ಬೇಜಾರಾಗುತ್ತಲ್ವಾ. ಸೊ ನೋಡಿ, ಈ ರೀತಿ x minus y is equal to 8 ಮತ್ತು 3x minus 3y is equal to 16 ಸಮೀಕರಣದ ಜೋಡಿಗಳು ಅಂತ ಕೊಟ್ಬಿಟ್ಟಿದ್ದಾರೆ. ಅಸ್ಥಿರವಾಗಿವೆ, ಸ್ಥಿರವಾಗಿವೆ, ಅವಲಂಬಿತ ಮತ್ತು ಸ್ಥಿರವಾಗಿವೆ, ಯಾವುದೂ ಅಲ್ಲ, ಏನು ಬೇಕಾದರೂ ಕೊಡ್ಬೋದು. ಸೊ ಯಾವ ರೀತಿ ಮಾಡ್ತೀರಾ ಇದನ್ನು? ಸೇಮ್ ಆಗಲೇ ನಾನು ಹೇಳಿದ್ನಲ್ಲ, ಮೊದಲು ಈ ಸಮೀಕರಣಗಳನ್ನು ಸರಿಯಾಗಿ ಬರ್ಕೊಳ್ಳಿ. X minus y minus 8 equals 0, correct ಅಲ್ಲ? Next 3x minus 3y minus 16 equals 0, ಕರೆಕ್ಟಾ? ಈ ಎರಡು ಸಮೀಕರಣಗಳನ್ನು ಬರ್ಕೊಂಡ್ರಿ. ಈಗ a1 by a2, b1 by b2, c1 by c2 equals ಏನು ಹಾಕೋಣಕ್ಕೆ ಹೋಗಬೇಡಿ, ಬರ್ಕೊಳ್ಳಿ ಇಷ್ಟೇ. a1 by a2 ಅಂದ್ರೇನು? 1 by 3 minus 1 by 3 minus 3, okay, minus 8 by minus 16. ನೋಡಿ ಏನಾಗುತ್ತೆ, ಇವೆರಡೂ ಕ್ಯಾನ್ಸಲ್ ಆಗಿ 1 ಬೈ 3 ಉಳಿತೆ, ಈಕ್ವಲ್ಸ್ 1 ಬೈ 3 ಆಯಿತು. ಎಂಟೊಂದಲೇ ಎಂಟೆರಡು 16, so 1 by 2 minus minus cancel, not equal ಆಯ್ತಿದು, ಹೌದಲ್ಲ? ಅಂದರೆ this is equal, this is not equal. ನಾನು ಆಗಲೇ ಹೇಳಿದ್ದೆ ಇದಕ್ಕೆ ಏನಂತ, ಅಸ್ಥಿರವಾಗಿವೆ. ಯಾಕೆಂದರೆ ನಿಮಗೆ ಪ್ರೂಫ್ ಬೇಕಂದರೆ ಇಲ್ಲಿ ನೋಡಿ, ನಾನು ಆಗಲೇ ಹೇಳಿದೆ. ಸೊ ಅಸ್ಥಿರವಾಗಿದ್ದರೆ ಈ ಕಂಡೀಷನ್ ಬರುತ್ತೆ ಅಂತ. ಸೊ ಇದೇ ಕಂಡೀಷನ್ ಬಂದಿದೆ, ಹಾಗಾಗಿ ಇದಕ್ಕೆ ನೀವು ಉತ್ತರ ಏನು ಹಾಕ್ಬೇಕಪ್ಪ ಅಂದರೆ ಅಸ್ಥಿರವಾಗಿವೆ ಅಂತ. ಸಮೀಕರಣಗಳ ಜೋಡಿಗಳು ಪರಸ್ಪರ ಅಸ್ಥಿರವಾಗಿವೆ ಅಂತ. ಸೊ ಇದಿಷ್ಟು ಈ ಒಂದು ಪಾಲಿನಾಮಿಯಲ್ಸ್ಗೆ ಸಂಬಂಧಪಟ್ಟಂಥ ಲೆಕ್ಕಗಳಾಗಿತ್ತು. ಇವುಗಳನ್ನು ಪ್ರಾಕ್ಟೀಸ್ ಮಾಡಿ. Go to the 9th and 10th standard text books. ಹಾಗೆ ಭಾಳ ಜನ ಪೇಯ್ಡ್ ಕ್ಲಾಸ್, ಪೇಯ್ಡ್ ಕ್ಲಾಸ್ ಅಂತ ಕೇಳ್ತಾ ಇದ್ದರೆ, ಯಾವುದೇ ಪೇಯ್ಡ್ ಕ್ಲಾಸ್ಗಳು GPSTRಗೆ ಅಂತ ಇಲ್ಲ. ಸೊ ಅದು ಉಚಿತ ತರಗತಿಗಳು ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಅದಕ್ಕಾಗಿ ನೀವು ನನ್ನನ್ನು ಪದೇ ಪದೇ ಕೇಳಬೇಡಿ. ಸೊ TETಗೋಸ್ಕರನೇ ನಾನೊಂದು ಕೋರ್ಸನ್ನು ರೆಡಿ ಮಾಡಿದ್ದೀನಿ. TET ಅದು ನಮ್ಮ ಒಂದು TM learning centre ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ಆ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಜಾಯ್ನ್ ಆದರೆ ನಿಮಗೆ ಇಲ್ಲಿ ಇರ್ತಕ್ಕಂಥ ಲೆಕ್ಕಗಳು ಕೂಡ ಅಲ್ಲೂ ನಿಮಗೆ ಸಿಗುತ್ತೆ. ಇದಕ್ಕಿಂತ ಜಾಸ್ತಿ ಲೆಕ್ಕಗಳಲ್ಲಿ ನಿಮಗೆ ಸಿಗುತ್ತೆ, ವರ್ಕ್ ಮಾಡಲಿಕ್ಕೂ ಕೂಡ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ಅದು TM learning centre ನಮ್ಮ ಒಂದು ಪ್ಲೇಸ್ಟೋರಲ್ಲಿ ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡಿ. ಖಂಡಿತ ನಾನು ಫ್ರೀ ಇದ್ದಾಗ ನಿಮ್ಮ ಕಮೆಂಟಿಗೆ ರಿಪ್ಲೈನ ಕೊಡ್ತೀನಿ. Thank you so much.